Hi friends, welcome to my channel Havi lifestyles. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನಾನು ತುಂಬ ದಿನನೇ ಆಯಿತು ವ್ಲಾಗ್ನ ಹಾಕಿ. ಲಾಸ್ಟ್ ಆ ಮನೇಲಿದ್ದಾಗ ಹಾಕಿದ್ದು. ನಾವು ಹೊಸ ಮನೆಗೆ ಶಿಫ್ಟ್ ಆಗಿದ್ದೀವಿ, ಯಾಕೆಂದರೆ ಅಲ್ಲಿ ತುಂಬಾ ನೀರಿಗೆ ಪ್ರಾಬ್ಲಮ್ ಇತ್ತಲ್ಲ, ಅದಕ್ಕೆ ಆ ಮನೆ ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಈ ಮನೆ ಹೋಮ್ ಟೂರ್ನ ನಾನು ಇನ್ನೊಂದು ವ್ಲಾಗ್ನಲ್ಲಿ ಹಾಕ್ತೀನಿ. ತುಂಬ ಚಿಕ್ಕ ಮನೆ ಇದು, ಚಿಕ್ಕದಾಗಿ ಇದೆ ಮನೆ, ಬಟ್ ಏನಕ್ಕೂ ಪ್ರಾಬ್ಲಮ್ ಇಲ್ಲ. ಅದರಿಂದ ನಾವು ಈ ಮನೆಗೆ ಶಿಫ್ಟ್ ಆಗಿದ್ವಿ. ಇವತ್ತು ನಾನು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಪಪ್ಪು ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಬಂದೇ ಬರುತ್ತೆ, ಬಟ್ ನಾನು ಹೇಗೆ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬಾ ಸಿಂಪಲ್ಲು, ಬೇಗ ಆಗೋಗ್ಬಿಡುತ್ತೆ. ಈಗ ಟೈಮ್ ಬಂದುಬಿಟ್ಟು 7 ಗಂಟೆ ಆಗಿದೆ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ನೈಟ್ 7 ಗಂಟೆ ಆಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಅಂತಂದರೆ ರೆಸಿಪಿ ವ್ಲಾಗ್ ಇದು. ಬನ್ನಿ ಫ್ರೆಂಡ್ಸ್, ಇಲ್ಲಿ ಇವಾಗ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ನೆನೆ ಹಾಕಿದೆ. ಇವಾಗ ಇದು ಮಣ್ಣೆಲ್ಲ ಹೋಗಿರುತ್ತೆ. ಇವಾಗ ವಾಶ್ ಮಾಡ್ಕೊತೀನಿ, ಒಂದೆರಡು ಸತಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡ್ಕೊಂಡು ಇವಾಗ ಬೇಯೋದಕ್ಕೆ ಇಡಬೇಕು. ಬೇಯೋದಕ್ಕೆ ಏನೇನು ಹಾಕಬೇಕು ಕುಕ್ಕರ್ ಒಳಗಡೆ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇವಾಗ ಕುಕ್ಕರ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಈಗ ಇದನ್ನು ಹಾಕೊತಾ ಇದ್ದೀನಿ. ಇವಾಗ ವಾಶ್ ಮಾಡ್ಕೊಂಬರೋಣ ಇದನ್ನ. ಯಾವುದೇ ಬೇಳೆ ಆಗಲಿ ಒಂದು ಸತಿ ವಾಶ್ ಮಾಡಿ ಹಾಕ್ಕೋಬೇಕು, ಯಾಕೆಂದರೆ ಫುಲ್ಲು ಡಸ್ಟ್ ಇರುತ್ತೆ. ಅದರಿಂದ ನೀಟಾಗಿ ಒಂದು ಸತಿ ವಾಶ್ ಮಾಡ್ಕೊಂಬರ್ತೀನಿ. ಇಷ್ಟು ನೀರು ಹಾಕ್ತೀನಿ. ಫ್ರೆಂಡ್ಸ್, ಇವಾಗ ತೊಗರಿಬೇಳೆನ ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ಇದಕ್ಕೆ 3 ದೊಡ್ಡದಾಗಿ ಇರುವಂಥ ಟೊಮೊಟೊನ ತೊಗೊಂಡು ಈ ರೀತಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಎಷ್ಟು ಹಾಕೋತೀವೋ ಅಷ್ಟು ರುಚಿ ಪಾಲಕ್ ಸೊಪ್ಪಿನ ಪಪ್ಪಿಗೆ. ಈಗ ಇಲ್ಲಿ ನಾನು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಣಸಿನ್ಕಾಯಿನ ತೊಗೊಳ್ಳಿ. ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ ಮೂರನ್ನು. ಬೇಗ ಆಗೋಗ್ಬಿಡುತ್ತೆ, ದಿಢೀರಂತ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ದಪ್ಪ ದಪ್ಪಗೆನೆ ಹಂಗೆ ಹಾಕ್ಬಿಟ್ರೆ ಅಷ್ಟು ಮಸಿ ಬೇಕಾದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ತುಂಬ ಹೆಲ್ತಿ ರೆಸಿಪಿ ಇದು. ಪಾಲಕಲ್ಲಿ ಐರನ್ ಇರುತ್ತೆ, ಮತ್ತು ಮೆಂತ್ಯ ಸೊಪ್ಪಲ್ಲೂ ಕೂಡ ಅಷ್ಟೇ ಮೆಗ್ನೀಷಿಯಮ್ ಇರುತ್ತೆ. ಅದರಿಂದ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡಬೇಕು ಅಡುಗೆನಲ್ಲಿ. ನಮ್ಮನೇಲಂತೂ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದನ್ನ, ಪಾಲಕ್ ಪಪ್ಪು. ಬರೀ ಬೇಳೆ ಪಪ್ಪು ಮಾಡೋದಕ್ಕಿಂತ ಈ ರೀತಿ ಸೊಪ್ಪು ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಮಕ್ಕಳು ತಿನ್ನೋದಿಲ್ವಲ್ಲ ಸೊಪ್ಪನ್ನ, ಈ ರೀತಿ ಮಾಡಿ ತಿನ್ನಿಸ್ಬೋದು. ಬಿಸಿ ಬಿಸಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಇದು. ಈಗ ಇದನ್ನ ಹಾಕ್ಕೊಂಡಿದ್ದೀನಲ್ವ, ಇದನ್ನು ಹಾಕ್ಕೊಂಡಾಯ್ತು ಸೊಪ್ಪನ್ನ. ಈಗ ಇದಕ್ಕೆ ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನನೂ ಅಷ್ಟೇ, ಎಲ್ಲ ಅಡುಗೆನಲ್ಲೂ ಸೇರಿಸ್ಕೋಬೇಕು. ನನ್ನ ಮಗ ಕೆಮ್ತಾ ಇದ್ದಾನೆ ಫ್ರೆಂಡ್ಸ್, ಕೆಮ್ಮು ನೆಗಡಿ ಆಗ್ಬಿಟ್ಟಿದೆ ಅವನಿಗೆ. ಅರಿಶಿನ ಹಾಕ್ಕೊಂಡಿದ್ದಾಯ್ತಲ್ವಾ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕ್ಕೋಬೋದು, ಇವಾಗ ಸದ್ಯಕ್ಕೆ ಇಷ್ಟು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ತುಂಬ ಹಾಕ್ಕೊಳಕ್ಕೋದಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸಾಕು. ಸೊಪ್ಪೆಲ್ಲ ಬೆಂದ ಮೇಲೆ ಎಷ್ಟೇ ಎಷ್ಟಾಗ್ಬಿಡುತ್ತೆ ಗೊತ್ತಾ? ಇವಾಗ ನೋಡಿ ಇಷ್ಟು ತುಂಬಿದೆ, ಬೆಂದಾದಮೇಲೆ ಎಷ್ಟೇ ಎಷ್ಟಾಗೋಗ್ಬಿಟ್ಟಿರುತ್ತೆ ತೋರಿಸ್ತೀನಿ. ಈಗ ಇದನ್ನು ಬೇಯೋದಕ್ಕೆ ಇಟ್ಬಿಟ್ಟು ನಾನು ಈಗ ಮೊಟ್ಟೆ ಬೇಯೋದಕ್ಕೆ ಇಡ್ತೀನಿ ಫ್ರೆಂಡ್ಸ್. ಸೈಡ್ಗೆ ಮೊಟ್ಟೆ, ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ನ ಕೂಗಿಸ್ಕೋತೀನಿ. ಯಾಕೆಂದರೆ ಬೇಳೆ ಸೊಪ್ಪು ಚೆನ್ನಾಗಿ ಬೆಂದರೆ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ಬನ್ನಿ, ಮೊಟ್ಟೆ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ 4 ಜನ ಇರೋದ್ರಿಂದ 4 ಮೊಟ್ಟೆ ಒಬ್ಬೊಬ್ರಿಗೂ. ನಾವು ಗುರುವಾರ ಸೋಮವಾರ ತಿನ್ನಲ್ಲ ಫ್ರೆಂಡ್ಸ್ ಮೊಟ್ಟೆನ, ಆದರೆ ಇವತ್ತು ಶುಕ್ರವಾರ, ಮಂಗಳವಾರ ತಿನ್ನಲ್ಲ ಫ್ರೆಂಡ್ಸ್. ನಾನು ಮಂಗಳವಾರ ಸೋಮವಾರ ಗುರುವಾರ ತಿನ್ನೋದಿಲ್ಲ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಇವಾಗ ಮೊಟ್ಟೆ ಇಟ್ಕೊಡ್ತೀನಿ, ಹಾಗೆ ಅದ್ರ ಜೊತೆಗೆ ಬೇಯಿ.
ಫ್ರೆಂಡ್ಸ್, ಒಂದು ಮೊಟ್ಟೆ ಒಡೆದೋಗ್ಬಿಟ್ಟಿದೆ ನೋಡಿ. ಹಿಂಗಾಗ್ಬಿಟ್ಟಾಗ ಬೇಜಾರು ಫ್ರೆಂಡ್ಸ್. ಹಿಂಗೆ ಒಡ್ಕೊಂಡು ಹೆಂಗೆ ಆಗ್ತಾಯಿದೆ ನೋಡಿ. ಒಂದೇ ಒಂದು ಒಡೆದೋಗಿದೆ ಅನ್ಸುತ್ತೆ. ಒಂದು ಒಡೆದೋಗ್ಬಿಟ್ಟೈತೆ ಇದು ನೋಡಿ, ಹೆಂಗೆ ಈಚೆ ಬಂದ್ಬಿಟ್ಟೈತೆ ಎಲ್ಲ.
ಫ್ರೆಂಡ್ಸ್, ಇವಾಗ ಕೂಗಿದೆ, ಎಲ್ಲ ಸ್ಮ್ಯಾಶ್ ಆಗ್ಬಿಡಿ ಚೆನ್ನಾಗಿ. ಸ್ಮ್ಯಾಶ್ ಮಾಡ್ತೀನಿ ನೋಡಿ, ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಸುಮ್ಮನೆ ಹಿಂಗೆ ಅಂದರೆ ಸಾಕು, ಎಲ್ಲ ಮಿಕ್ಸಪ್ ಆಗಿಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ. ಆದರೂ ಮೆಣಸಿನ್ಕಾಯಿ ಎಲ್ಲ ಇರುತ್ತಲ್ಲ, ಅದನ್ನು ಈಗ ಮಸ್ಕೊಳ್ಳೋಣ ಇದನ್ನು ಒಂದ್ಸತಿ. ಫ್ರೆಂಡ್ಸ್, ಇಲ್ಲಿ ನನ್ನ ಮಕ್ಕಳು ಇಬ್ಬರು ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ನನ್ನ ಮಗಳು
<laughs> ಒಡೆಯೋಕ್ಕೇನಾದರೂ ಕೊಡಬೇಕಂತೆ ಫ್ರೆಂಡ್ಸ್ ನಿಮಗೆ. ಹಂಗೆ ಇದಕ್ಕೇನೆ ಚೆಚ್ಚು ತಪ್ಪಲೆಗೆ. ಹಾಂ, ಓಕೆ. ಇವನು ಯಾವಾಗಲೂ ಹಿಂಗೇನೆ ಫ್ರೆಂಡ್ಸ್, ಏನಾದ್ರು ಕೊಟ್ಟರೆ ಅದಕ್ಕೆ 100 ಕ್ವಶನ್ ಕೇಳ್ತಾನೆ. ಹಾಂ, ಅದಕ್ಕೆ ಅವಾಗವಾಗ ಇಂಥ ಕೆಲಸಗಳೆಲ್ಲ ಕೊಡ್ತಾ ಇರ್ಬೇಕು ಮಕ್ಳಿಗೆ, ಜನರಲ್ ನಾಲೆಡ್ಜ್ ಬೆಳೆಯುತ್ತೆ. ಏನಾದ್ರು ಒಡೆಯೋಕೆ ಕೊಡಬೇಕಂತೆ ಬೆಂದಿರೋ ಮೊಟ್ಟೆಗೆ. ಇಲ್ಲಿ ನನ್ನ ಮಗಳು ಮಸೊಪ್ಪನ್ನ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದಾಳೆ. ಸ್ಮ್ಯಾಶ್ ಮಾಡೋಷ್ಟೊತ್ತಿಗೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡ್ತೀನಿ
ಫ್ರೆಂಡ್ಸ್. ಹಾಗೆ ಮಸೆಯೋದಕ್ಕಾಗಲ್ಲ, ಅದರಿಂದ ಇಲ್ಲಿ ನೀರನ್ನು ಬಸ್ಕೊಂಡು ಆಮೇಲೆ, ಯಾಕೆಂದರೆ ಮೆಣಸಿನ್ಕಾಯಿ ಸ್ವಲ್ಪ ಹಂಗೆ ಹಾಕಿದ್ದೀವಲ್ಲ, ಅದರಿಂದ ನೀರಿದ್ದರೆ ಜಾಸ್ತಿ ಮಸೆಯೋದಕ್ಕಾಗಲ್ಲ, ನುಣ್ಣಗಾಗಲ್ಲ. ನಮ್ಮ ಸುಬ್ಬುಂದಾಯಿತು, ಸುಲಿದ್ಬಿಟ್ಟ ನೋಡಿ, ಕಷ್ಟಪಟ್ಕೊಂಡು ಸುಲಿದ್ಬಿಟ್ಟ. ಕಷ್ಟ ಆಯ್ತಾ ಸುಬ್ಬು? ಕಷ್ಟ ಆಯ್ತಾ? ಹಾಂ, ಮಾಡ್ತೀಯಾ ಇನ್ನೊಂದ್ಸತಿ ಕೊಟ್ಟರೆ? ಹಾಂ, ಡನ್. ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಈಗ ಒಂದು 5-6 ಎಸ್ಲು ಬೆಳ್ಳುಳ್ಳಿನ ಈ ರೀತಿ ಜಜ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಬೆಳ್ಳುಳ್ಳಿ, ಆ ಫ್ಲೇವರ್ ಆವಾಗಲೇ ಇದಾಗೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕೋಬೋದು. ಲಾಸ್ಟಲ್ಲಿ ಖಾರದ ಪುಡಿ ಹಾಕ್ಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಂಡಿದ್ದಾಯಿತು. ಸಿಮ್ಮಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ಆಫ್ ಮಾಡ್ಕೊಂಬಿಡ್ಬೇಕು. ಆಫ್ ಮಾಡ್ಕೊಳ್ಳಿಲ್ಲ ಅಂದರೆ ಖಾರದ ಪುಡಿ ಹಾಕಿದ್ಮೇಲೆ ಸೀದೋಗ್ಬಿಡುತ್ತೆ. ನೋಡಿ, ಇವಾಗ ಚೆನ್ನಾಗೆಲ್ಲ ಫ್ರೈ ಆಯಿತು ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ ಎಲ್ಲ. ಇವಾಗ ಮಸ್ತ್ ಇಟ್ಕೊಂಡಿದ್ನಲ್ಲ ಅದರೊಳಗೆ ಹಾಕ್ಬಿಡ್ತೇವೆ. ಇದನ್ನು ಇನ್ನೊಂದು ಸತಿ ಕುದಿಯೋಕೆ ಇಡ್ತೀನಿ.
ಫೈನಲಿ night dinner ರೆಡಿಯಾಗಿದೆ ಫ್ರೆಂಡ್ಸ್. ಊಟ ಮಾಡಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching.